ಎಲ್ಲಿ ಇಲ್ಲಿ ನೋಡ್ರಿ, ನಮ್ಮ ಅಣ್ಣದು ಬಿಯರ್ಡ್ ಸ್ಟೈಲಲ್ಲಿ ಡಿ ಬಾಸ್ ಸ್ಟೈಲ್ ಮಾಡಿಸ್ಕೊಂಡ್ಬಿಟ್ಟು.
ಮಮ್ಮಿಗೆ ಮುಸ್ಲಿಂ ಅವರಿದ್ದಂಗಿದ್ದಾರೆ.
ಹಾಂ, ಕಚ್ಚಪ್ಪ ನೀನು ಮುಂದೆ.
ಪುನೀತ್ ಪುನೀತ್.
ಹೊಸ ಮದುವೆ ಹುಡುಗ ಹುಡುಗಿ ಥರ ಕಾಣಿಸ್ತಲ್ಲ.
ಅಲ್ಲ, ಹಳೆ ಮದುವೆ ಮದುವೆ.
ಇದು ತೆಗೀರಿ ಮೇಲೆ ನೋಡೋಣ ಹಂಗೆ.
ಈಗ ತಗಮ್ಮ. ಇದು ಪರ್ದ, ಇದು ಬಾಗಿಲು ಬಾಗಿಲು.
ಬಾಕ್ಲಿಗೆ ಹಾಕದ.
ಇದು ತೋರಣ ತೋರಿಸ್ತೀನಿ ಆಮೇಲೆ. ಇದು ತೋರಣ ಬಾಗಿಲು ಸಣ್ಣ ಬಾಗಿಲು. ಅಮ್ಮ, ಕತ್ತರಿ ಕೊಡಮ್ಮ. ಕಟ್ತೀನಿ ಆಮೇಲೆ.
ಅಲ್ಲೇ ಇಟ್ಟಿದ್ದೀನಿ ನೋಡಿ ಸ್ವಾಮಿ.
ಸೊ ಎಸ್, ವೆಲ್ಕಮೇ ಮಾಡಿಲ್ಲ ವ್ಲಾಗ್ಗೆ. ಏನು ವ್ಲಾಗು, ಏನಕ್ಕೆ ಪ್ರಿಪ್ರೇಷನ್, ಏನಿದೆಲ್ಲ ಅಂತ ಹೇಳೇ ನಾನು. ಎಸ್, ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿದ್ದಾರೆ. ಅದ್ರ ಹಿಂದೆ ದಿವಸದ ಪ್ರಿಪರೇಷನ್ ವ್ಲಾಗ್ ಹಾಕ್ತಾಯಿದ್ದೀನಿ. ಐನೂರೆಲ್ಲ ಬಂದಿದ್ದರು, ಆಲ್ರೆಡಿ ರೆಡಿ ಮಾಡ್ಕೊತಿದ್ರು. ಒಂದು ರಾತ್ರಿ 8 ಗಂಟೆ ಆಗಿದೆ. ಯಾರೂ ಈ ಸತಿ ಗೆಸ್ಟ್ ಬಂದಿಲ್ಲ ನೈಟು. ಸೊ ಲಕ್ಷ್ಮಿಗೆ ಉಡ್ಸೋದಕ್ಕೆ ಪೂಜೆ ಅಂತ ಲಕ್ಷ್ಮಿಗೆ ಸ್ಯಾರಿ ಉಡ್ಸೋದಕ್ಕೆ ಹೊಸ ಸೀರೆನೇ ತೊಗೊಂಡು ಬರ್ಬೇಕಂತ ಹೇಳಿದರು. ಸೊ ಸ್ಯಾರಿ ಪರ್ಚೇಸ್ ಮಾಡ್ಕೊಂಬಂದಿದ್ವಿ, ಎರಡು ತಂದಿದ್ವಿ. ಕೆಲವೊಬ್ಬೊಬ್ಬರು ಎಲ್ಲೋ ಸ್ಯಾರಿನೇ ಬೇಕು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಎಲ್ಲೋ ಸ್ಯಾರಿ ಪ್ಲಸ್ ಇದೊಂದು ಸ್ಯಾರಿ, ಸಿಲ್ಕ್ ಸ್ಯಾರಿ ತೊಗೊಂಬಂದಿದ್ವಿ. ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಇದು. ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ತಂದಿದ್ದು, ಅದಕ್ಕೆ ಹತ್ರ ಮಾರತಳ್ಳಿಯಲ್ಲಿ ಸುದರ್ಶನಲ್ಲೇ ಹೋಗಿ ತೊಗೊಂಬಂದ್ವಿ. ಹೂವು ಅಂತೂ ಈ ಸತಿ ತುಂಬ ಫ್ರೆಶ್ ಆಗಿತ್ತು. ಆ್ಯಂಡ್ ಆಲ್ಸೋ ನಾವು ಮಾರ್ಕೆಟಿಗೆ ಹೋಗಿಲ್ಲ. ಡ್ಯಾಡಿ ಹಬ್ಬಕ್ಕೆ ಮಾರ್ಕೆಟ್ಗೆ ಹೋಗಿ ಅವ್ರಿಗೆ ಪೇಷನ್ಸ್ ಕಮ್ಮಿ ಆಗಿಬಿಟ್ಟಿದೆ ಈ ಸತಿ. ನೆಕ್ಸ್ಟ್ ಪೂಜೆ ಹಾಗೆ ನೆಕ್ಸ್ಟ್ ವೀಕಲ್ಲಿ ಬಂತಲ್ಲ, ಮತ್ತು ಬೆಳಗ್ಗೆ ಎದ್ದು ಹೋಗಿ ತುಂಬ ರಶ್ ಇರುತ್ತೆ ಅಂತ ಹೇಳಿ ಮನೆ ಹತ್ರನೇ ಒಬ್ಬರಿದ್ದರು, ಅವರೇ ಮಾರ್ಕೆಟ್ಗೆ ಹೋಗಿ ಹೂವನ್ನೆಲ್ಲ ತೊಗೊಂಡು ಬಂದು ಅವರೇ ಕಟ್ಟಿ ನಮಗೆ ಕೊಟ್ಟಿದ್ದರು. ಸೊ ಆದದ್ರಿಂದ ಈಸಿ ಆಯಿತು ನಮಗೆ. ತುಂಬ ಫ್ರೆಶ್ ಆಗಿತ್ತು ಹೂವು, ಅವ್ರು ತೊಗೊಂಬಂದು ಕಟ್ಟು ಎಲ್ಲ ಇದ್ದರು. ಲಾಸ್ಟ್ ಇಯರ್ ಕೂಡ ನಾನು ವ್ಲಾಗ್ ಮಾಡಿದ್ದೆ ಸತ್ಯನಾರಾಯಣ ಸ್ವಾಮಿ ಪೂಜೆದು. ಈ ವರ್ಷ ಕೂಡ ಮಾಡಿಸ್ತಾ ಇದ್ದೀವಿ. ನಾನು ಚಿಕ್ಕವಳಿದ್ದಾಗ ಹಳೆ ಮನೆಯಲ್ಲಿ ಆಲ್ಮೋಸ್ಟ್ 8 ಇಯರ್ಸ್ ಮಾಡಿದ್ವಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆನ. ಸಾರಿ, 8 ಅಲ್ಲ, 7 ಇಯರ್ಸ್ ಅನಿಸುತ್ತೆ. ನಾನಿನ್ನು ಸ್ಕೂಲಿಗೆ ಹೋಗ್ತಿದ್ದೆ ಇವಾಗ. ಸೊ ನಮ್ಮ ಮಮ್ಮಿಗೆ ಏನೋ ಒಂಥರ ಇಷ್ಟ ಪೂಜೆ ಮಾಡ್ಸೋದಕ್ಕೆ ಮನೆಯಲ್ಲಿ. ಸೊ ಲಾಸ್ಟ್ ಇಯರ್ ಮಾಡಿಸಿದ್ವಿ. ಈ ಇಯರು 5 ಇಯರ್ಸು 7 ಇಯರ್ಸ್ ಕಂಟಿನ್ಯೂಸ್ ಆಗಿ ಮಾಡಿಸ್ಬೇಕು ಅಂತ ಹೇಳ್ತಾರೆ. ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಆ್ಯಂಡ್ ಆಲ್ಸೋ ಪೂಜೆ ಮಾಡಿಸಿದ್ಮೇಲೆ 48 days, 45 to 48 days ನಾವು ನಾನ್ ವೆಜ್ ತಿನ್ನೋಂಗಿಲ್ಲ, ಅದು ಕೂಡ ಮ್ಯಾಂಡೇಟ್ರಿ. ನಮ್ಮ ಮನೇಲಿ ಅದೆಲ್ಲ ಕಂಪ್ಲೀಟಾಗಿ ಫಾಲೋ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಿದ್ದಾರೆ ಐನೂರು ಫುಲ್ಲು.
ಹಾಂ, ಕಚ್ಚಪ್ಪ ನೀನು ಮುಂದೆ.
ಪುನೀತ್ ಪುನೀತ್.
ಕಟ್ಟಿ ಕಟ್ಟಿ ನೀನು.
ಸ್ಟಾಪಾ?
ಕಟ್ಟೋದು ಅಯ್ಯ.
ಯಾವಾಗಿಂದ?
ಅಲ್ಲ, ನಾವು ಮೂರೇ ಇದ್ದಾವೆ ತಾನೆ?
ನೋಡ್ತೇನೆ, ಚೆಕ್ ಮಾಡ್ತೀನಿ.
ಹಾಂ. ಹಾಂ.
ಮೂರು ಹೇಳಿದ್ದು. ಇವಾಗ ಅದಕ್ಕೆ ಬದಲು ಇದು ಇವು ಎಕ್ಸ್ಟ್ರಾ ಐತೆ, ಬಾ ಹಾಕ್ಬಿಡೋಣ.
ಸಮಯ ತಗೊಂಡು ಬೆಳಗ್ಗೆ ಬೆಳಗ್ಗೆ ಹೋಗ್ಬೇಕಲ್ಲ. ಹೌದು. ಅಕ್ಕ ಕೊಟ್ಟಿಲ್ಲ, ಕೊಟ್ಟಿಲ್ಲ. ಅಲ್ಲೈತೆ, ಅಂಗಡಿನಾಗ ಐತೆ.
ಹಾರನ ಬರೀ ಬಿಡಿ ಹೂವನ?
ಅದು ಬಿಡಿ ಹಾರ ಗೊತ್ತಿಲ್ಲ.
ಅಲ್ಲಕ್ಕೆ ಮಾಡು ಎಲ್ಲ.
ಎಲ್ಲರೂ ಕಮೆಂಟ್ ಮಾಡ್ತಾರೆ ಹೆಂಗಿದೆ ಅಂತ, ಆಮೇಲೆ ಚೇಂಜ್ ಮಾಡಿರಂತೆ ಬಿಡ್ರಿ ರೆಡಿ.
ಇಲ್ಲಕ್ಕಿದ್ರೆ ಅದೊಂಥರ ಇದೇನು ಇಷ್ಟು.
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಾ?
ವೋಟ್ ಹಾಕ್ಬೇಕು ಇವಾಗ, ಯಾರ್ಯಾರು ಚೆನ್ನಾಗಿದೆ ಎಲ್ಲ ಕೈ ಎತ್ತಿ ಅಂತ. ಹಾಂ, ಹೋಗೋಣ. ನೀವು ಯಾಕೆ ಡ್ಯಾಡಿ ಯಾರ ಕೈಲೇನು ಮಾಡ್ಸಲ್ಲ? ಹಾಂ, ಮತ್ತು ಸುಮ್ಮನೆ ಬಾ ಅಂತೀರ, ನಾವೇನು ಮಾಡಂಗಿಲ್ಲ ಏನಿಲ್ಲ.
ಬಾ ಮತ್ತೆ ಹೂವು ಹಾಕ್ ಬಾ, ಹಾಕ್ ಬಾ.
ಕಟ್ಟಿದ್ದು ನೀವೆಲ್ಲ, ನೀವೇ ಹಾಕಬೇಕು. ಸೊ ಇದು ನಮ್ಮ ಡ್ಯಾಡಿಯವ್ರ ಅಪ್ಪ ಅಮ್ಮ. ಡ್ಯಾಡಿ ಯಾರ ಕೈಲೂ ಕೆಲಸ ಮಾಡ್ಸಲ್ಲ. ಮುಖವಾಡನಾ?
ಇರಿ ಇರಿ ಇರಿ.
ಹಾಂ, ತುಂಬ್ಕೊತೀನಿ. ಏನು ಮಾಡ್ತಾ ಇದೆಯಾ ದೊಡ್ಡಮ್ಮ?
ಅಮ್ಮ ಡಿಸೈನ್ ಮಾಡ್ತಾರೆ.
ಡಿಸೈನ್ ನೋಡಿ, ಡಿಸೈನ್ ಮಾಡ್ತಾರೆ ನೀರು ಹಾಕ್ಬಿಟ್ಟು ಮಮ್ಮಿ.
ಈ ಸತಿ ವರಲಕ್ಷ್ಮಿ ಹಬ್ಬ ಮಾಡಿಲ್ಲ.
ಅದಕ್ಕೆ ಇಲ್ಲೇ ಎಲ್ಲ ಅರ್ಧಂಬರ್ಧ ಕೆಲಸ ಮಾಡ್ಕೊಂಬಿಡೋಣ ವರಮಹಾಲಕ್ಷ್ಮಿ ಹಬ್ಬದ್ದು ಅಂತ.
ಮೊಗ್ಗಂತದ್ದು ಹಾಕೋ, ಅರ್ಲಿರೋ ಹಾಕ್ಬೇಡ.
ಅದು ಎಲ್ಲಿ ಇಡಕ್ಕೆ ಹೇಳ್ರಿ?
ಎಲ್ಲಾನು ಇಟ್ಕೊಂಡು ಬಿಡು ಮಮ್ಮಿ.
ಅದು ಎಲ್ಲಿ ಇಡಕ್ಕೆ ಅಂತ ಕೇಳ್ತಾರೆ, ಚೆನ್ನಾಗಿರ್ತದೆ. ಇಷ್ಟು ಟೈಮ್ 10:30.
ಮಲ್ಕೊಳ್ಳೋಣ ಮಮ್ಮಿ.
ನೀನು ಅಪ್ಪ ಹೋಗಿ ಮಲ್ಕೊಳ್ರಿ. ಅಪ್ಪ ಅಂತೀರಿ ಅದೇ.
ಅಪ್ಪ ಮಲ್ಕೊಳ್ಳೋಣ.
ಎಲ್ಲಿ ಇಲ್ಲಿ ನೋಡ್ರಿ ನಮ್ಮ ಅಣ್ಣ ಅದು ಬಿಯರ್ಡ್ ಸ್ಟೈಲ್. ಎಲ್ಲಿ ಶಶಿ, ನಿನ್ನ ಬಿಯರ್ಡ್ ತೋರಿಸು.
ದೂರ ದೂರ, ಅಲ್ಲೇ ಇಕ್ಕು.
ಡಿ ಬಾಸ್ ಸ್ಟೈಲ್ ಮಾಡಿಸ್ಕೊಂಬಿಟ್ಟವ್ರ. ಮಾ, ಹೆಂಗಿದೆ ಇದು?
ಮಮ್ಮಿಗೆ ಮುಸ್ಲಿಂ ಅವ್ರು ಇದ್ದಂಗಿದ್ದಾರೆ.
ನಂಗಂತೂ
ಜಮೀರ್ ಅಂತೆ.
ಅದ್ಯಾರೋ ಇನ್ನೊಬ್ಬ ನನ್ನ ಜೊತೆ.
ಹಂಗೆ ಅವ್ರ ಹೆಸರೆಲ್ಲ ಹೇಳಂಗಿಲ್ಲ ವಿಡಿಯೋನಲ್ಲಿ. ಡಿ ಬಾಸ್ ಸ್ಟೈಲ್ ಮಮ್ಮಿ ಅದು ರಾಬರ್ಟ್ ಅಲ್ಲಿ.
ಇದು ಬೇಡ ಬಿಡಿ.
ದೇವ್ರ ಮನೇಲೆ ಇಟ್ಬಿಡ್ರಿ, ಇಲ್ಲಾಂದ್ರೆ ನಮ್ಮ ಮಗನೇ ಸರಿ ಇಲ್ಲ.
ಅಣ್ಣಗಳು ಕೆದ್ರುಗ ಶಶಿ ಮಗ ಸರಿ ಇಲ್ಲ.
ಇರೋದೆಲ್ಲ.
ಸಖತ್ತಾಗಿದೆ, ಚೆನ್ನಾಗಿದೆ ದೊಡಮ್ಮ. ಇವಾಗ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನ ಮಕ್ಕಳಾದ್ಮೇಲೆ ಮಾಡ್ಕೊಳಕ್ಕಾಗ್ತೈತ ಮದುವೆಯಾಗ ಅಷ್ಟು 40-50 ವರ್ಷಕ್ಕೆ.
ಯಾವ ಬಟ್ನ್?
ಪ್ಲಾಸ್ಟಿಕ್ ಇದು ಸ್ವಲ್ಪ ಎಳ್ಕೊಂಬಿಡ.
Fully tired, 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 tired.
ಆ ಪೇಪರ್ಗಳೆಲ್ಲ ನಿಮ್ಮಮ್ಮ ಬೇಡ ಬೇಡ ಅಂತ ಬೇಕು.
Should sleep ನಾವು. ಬಟ್ ನಾಳೆಗೆ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಬೇಕು. ಎಲ್ಲ ಬಳೆ ಹಾಕೊಂಬಿಟ್ಟಿದ್ದೀನಿ ಯಾವ್ಯಾವ್ದು ಬೇಕಂತ ನಾಳೆಗೆ.
ಅಯ್ಯೋ ಬೇಕು ನೀನು ಬಚ್ಚ.
ಯಾಕೋ ಯಾಕೋ ಯೋಗಾಸನ ಮಾಡ್ತಾ ಇದೆಯಾ?
ಆಯ್ತಂತೆ ಅವ್ರ ಮುಂದಕ್ಕೆ ಇಕ್ಕಿರ್ಬೇಕು ಅವ್ರಗ, ಇಲ್ಲಾಂದ್ರೆ
ಎಷ್ಟು ಹೈಟು? ಹಿಂಗ್.
ಅಲ್ಲ ಇಲ್ಲಿ ಹಂಗೆ ಗಡ್ಡನ್ ಕವರ್ಕೊಂಡೈತೆ
ಹಂಗೆ ಗಡ್ಡನ್ ಕೊಡ್ಬಿಟ್ರೆ
ಯಾರು
ಇಲಿ.
ಇಲ್ಲಿನ? ಅಯ್ಯೋ ಏನಮ್ಮ ನೀವು,
ಇಲ್ಲ ಆಂಟಿ, ಇದು ಫ್ಯಾಷನ್ ಇವಾಗ.
ಚೆನ್ನಾಗಿಲ್ಲ, ಬಿಟ್ಕೋ, ಫುಲ್ಲು ಬಿಟ್ಕೋ, ನಾನು ಬೇಡ.
ಅದು ಫ್ಯಾಷನ್.
ಫುಲ್ಲು ಬಿಟ್ಕೋ, ನಿನ್ ಫ್ಯಾಷನ್ ಅದೇ ನಿಮ್ ಫ್ಯಾಷನ್.
ಫುಲ್ ಬಿಟ್ಟಿದ್ರೆ ಅಂಕಲ್ ಅಂತಾರೆ.
ಓಹೋ,
ಅಲ್ಲ ತೇಜು, ಕರೆಕ್ಟ್ ತಾನೇ?
ಹ್ಞೂ
ಎಷ್ಟಪ್ಪ ನಿನ್ ಕೇಜು? ಅಂಕಲ್ ಆಗ್ಲಿಲ್ಲ, ಹುಡುಗನಾಗೆ ಇದ್ದೀನಿ.
ಇನ್ನು ಹೆಂಗ್ 20 ಆಂಟಿ.
ಹ್ಞೂನಪ್ಪ, 20 ಟೀನೇಜ್.
20 20 ಅಲ್ಲಮ್ಮ, ಟೀನೇಜ್ ಅಲ್ಲ.
ಹ್ಞೂನಪ್ಪ, ಏನು ಚೆನ್ನಾಗಿರ್ತದೆ ಸ್ಯಾರಿ.
ಅಯ್ಯೋ ರಾಮ, ಅದನ್ನ 40 ಇಯರ್ಸ್ ಇವಾಗ ಡ್ಯಾಡಿ ಮಾಡಿಸ್ಕೊಳಕ್ಕಾಗ್ತೈತಾ? ಇವಾಗ ಅದಕ್ಕೆ ಇವಾಗ ಮಾಡಿಸ್ಕೊ.
ಶೂ ತೇಜು, ವಿಡಿಯೋ ಮಾಡ್ತಾ ಇದ್ಯಾ? ತಲೆ ಕೆಟ್ಟ ನಿನ್ಗೆ.
ಅದಕ್ಕೆ ಡ್ಯಾಡಿ ಮಾಡಿಸ್ಕೊಳಕ್ಕಾಗಲ್ಲ.
ಅದಕ್ಕೆ ಡ್ಯಾಡಿ ಮಾಡ್ಸ್ಕೊಂತ ಇಲ್ಲ.
ಅದಕ್ಕೆ ಡ್ಯಾಡಿ ಮಾಡಿಸ್ಕೊಳಲ್ಲ. ಅದನ್ನೇ ಏನ
ಆಫ್ ಮಾಡ.
ನೋಡಿ, ಅದ್ವೈತ್ ಇವತ್ತು 5:30ಗೆಲ್ಲ ಎದ್ಬಿಟ್ಟಿದ್ದಾನೆ. 5:30ಗೆ ಎದ್ದು ಕುತ್ಕೊಂಡಿದ್ದಾನೆ.
ಹೋಗಿ ಸ್ನಾನ ಮಾಡ್ಕೊಂಬರ್ಲಿ, ಸ್ನಾನ
ಹಾಂ, ಸೊ ಮ್ಯಾಟೆಲ್ಲ ಹಾಕ್ತಾಯಿದ್ದೀವಿ. 500 ಬರೋಕ್ಕೆ ಇನ್ನೂ ಎಷ್ಟೊತ್ತು ಮಮ್ಮಿ? 8 o'clock ಬರ್ತೀನಿ ಅಂದ್ರಲ್ಲ ಅವರು. ಇನ್ನು 8 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ.
ಸರಿ ಆಯ್ತಾ?
ಇನ್ನು 6:30, 6:45 ಆಗ್ತದೆ ಟೈಮು. ನನಗೆ ಹೆಂಗೆ ಕಾಣ್ತಿದ್ಯಪ್ಪ ಇದು. ಸೊ ಅಲ್ಲಿವರೆಗೂ ನಮ್ದು ಏನೇನು ಕೆಲಸ ಇದೆ ಎಲ್ಲ ಫಿನಿಶ್ ಮಾಡ್ಕೊಳ್ಳೋಣ ಅಂತ.
ಆಯ್ತು, ಫಿನಿಶ್ ಮಾಡಿಬಿಟ್ರೆ ಬೆಸ್ಟ್ ಅಂತ.
ಲಾಸ್ಟ್ ಇಯರ್ ತುಂಬ ಜನ ಇದ್ರಲ್ಲ ನೈಟೆಲ್ಲ.
ಈ ಸಲ ನಾವೇ ಎಲ್ಲರೂ ಯಾರಿಗೂ ಹುಷಾರಿಲ್ಲ ಮಾಡೋದು, ಹೆಲ್ಪ್ ಮಾಡೋದು.
ಈ ಸತಿ ತುಂಬ ಜನಕ್ಕೆ ಹುಷಾರಿಲ್ಲ. ಸೊ ಎಲ್ಲ ಆರಾಮಾಗಿ ಬೆಳಗ್ಗೆ ಬನ್ನಿ ಅಂತ ಮಮ್ಮಿನೇ ಹೇಳಿದ್ದಾರೆ ಪಾಪ.
ಸೊ ಆಲ್ಮೋಸ್ಟ್ ರೆಡಿ ನೋಡಿ. ಹೊಸ ಮದುವೆ ಹುಡುಗ ಹುಡುಗಿ ಥರ ಕಾಣಿಸ್ತಲ್ಲ?
ಅಲ್ಲ, ಹಳೆ ಮದುವೆ ಹುಡುಗ ಹುಡುಗಿ.
ಹಳೇದಾ? ನಾನಿಲ್ಲಪ್ಪ, ನಾನು ಹೊಸದೇ. How am I looking? ನಾನೇ ರೆಡಿ ಆಗಿದ್ದೀನಿ ಇವತ್ತು.
ಕ್ಲಾಸ್.
ಕ್ಲಾಸ್. ಇನ್ನು ಬಳೆ ಒಂದು ಹಾಕಿಲ್ಲ.
ಆ ಮೇಕಪ್ ಅವ್ರನ್ನ ಕರ್ಸ್ರೆ ನೀನು ಚೆನ್ನಾಗಿರಲ್ಲ.
ಎಷ್ಟು ಚೆನ್ನಾಗಿ ಮಾಡ್ತಾರೆ ಮೇಕಪ್ ಆರ್ಟಿಸ್ಟ್ ಅವ್ರು, ಆಮೇಲೆ ಬೇಜಾರು ಮಾಡ್ಕೊಂಬಿಡ್ತಾರೆ.
ಎಂಥದ್ದು ಇಲ್ಲ, ಇವಾಗೇ ಚೆನ್ನಾಗಿದೆ.
ಚೆನ್ನಾಗಿದೆ. ನಮ್ಮ ಮನೆಯಲ್ಲೂ ಕರೆಸ್ಬೇಡ, ಯಾಕಂದರೆ ಟೈಮ್ ತೊಗೊಳುತ್ತೆ. ಈ ಸತಿ ಯಾರು ಇಲ್ಲ, ನೀನೇ ಎತ್ಕೊಡ್ಬೇಕು ಹಾಗೆ ಹಿಂಗೆ ಅಂತ. ಸ್ಯಾರಿ ಒಂದು ಇನ್ನೊಂದು ಸ್ವಲ್ಪ ನೀಟಾಗಿ ಕೊಡಬೇಕು. So ready. Oh my god, ಸಖತ್ ನೆಕ್ಸ್ಟ್ ಲೆವೆಲ್, ಬೇರೆ ಲೆವೆಲ್.
ಪಂಚೆ ಉದುರೋದ್ರೆ ಇನ್ನೂ ಸಖತ್.
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಂಗೆ ಸಾಕು.
ಏನೋ ಒಂದು ಅಂದಾಜು ಮೇಲೆ ನಿಂತ್ಕೊಂಡಿರುತ್ತದು.
ಸ್ವಲ್ಪ ಬಿಚ್ಬಿಡ್ತಾರೆ ಇವ್ರು.
ಯಾವಾಗ ಗಾಳಿಗೆ ಹಿಂಗೆ ಸಿಕ್ಕಿ ಕೆಳಗಡೆ ಬರುತ್ತೋ ಆಲ್ ಔಟ್.
ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ನೀ ಎಷ್ಟೊತ್ತು ನಿಂಗೆ ಬೇಕಂದರೆ ತೆಗೆದು ಬಂದು ಬಿಚ್ಬಿಡ್ತೀಯ ಅಷ್ಟೇ. ನಿಮ್ಮದೆಲ್ಲ ಏನು ನಾವು ಬಿಚ್ಚೋಕ್ಕಾಗುತ್ತಾ? So yes guys, video length ಆಗುತ್ತೆ. ಈ ವಿಡಿಯೋನಲ್ಲೇ ಪೂಜೆದು ವ್ಲಾಗ್ ಎಲ್ಲ ಕಂಪ್ಲೀಟಾಗಿ ಹಾಕೋದಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಫ್ಯಾಮಿಲಿ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡ್ತೀನಿ, ಅಂದರೆ ಎಕ್ಸ್ಟೆಂಡೆಡ್ ಫ್ಯಾಮಿಲಿನ. ಸೊ ವೆಯ್ಟ್ ಮಾಡ್ತಾಯಿರಿ ನೆಕ್ಸ್ಟ್ ವ್ಲಾಗ್ಗೆ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ DNT vlog. Tata, bye bye.